ಓಂ ಶ್ರೀ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. Parathpara ಯೂಟ್ಯೂಬ್ ಚಾನೆಲ್ನ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಶ್ರೀಕೃಷ್ಣ ಅರ್ಜುನನಿಗೆ ದೇಹ ಮತ್ತು ಆತ್ಮವನ್ನು ಕುರಿತಾದಂಥ ಮಾಹಿತಿಯನ್ನು ಸಮಗ್ರವಾಗಿ ವಿವರಿಸ್ತಾ ಇದ್ದಾನೆ. ದೇಹಕ್ಕೂ ಆತ್ಮಕ್ಕೂ ಯಾವ ರೀತಿಯ ಸಂಬಂಧ ಇರುತ್ತೆ, ದೇಹ ಹೇಗೆ ಅಶಾಶ್ವತವಾದ್ದು, ಆತ್ಮ ಹೇಗೆ ಶಾಶ್ವತವಾದ್ದು ಅನ್ನೋದನ್ನು ಸಾಕಷ್ಟು ರೀತಿಯಲ್ಲಿ ವಿವರಿಸ್ತಾ ಇದ್ದಾನೆ. ಮುಂದುವರೆದು ಮತ್ತೆ ಹೇಳ್ತಾ ಇದ್ದಾನೆ ಶ್ರೀಕೃಷ್ಣ, ನೈನಂ ಛಿಂದಂತಿ ಶಸ್ತ್ರಾಣಿ ನೈನಂ ದಹತಿ ಪಾವಕಃ ನ ಚೈನಂ ಕ್ಲೇದಯಂತ್ಯಾಪೋ ನ ಶೋಷಯತಿ ಮಾರುತಃ. ಹೇ ಅರ್ಜುನ, ಈ ಆತ್ಮ ಅಂತಕ್ಕಂಥದ್ದನ್ನು ಯಾವ ಶಸ್ತ್ರಾಸ್ತ್ರಗಳು ಕೂಡ ಕತ್ತರಿಸೋದಕ್ಕೆ ಸಾಧ್ಯ ಇಲ್ಲ, ಅಗ್ನಿಗೆ ಸುಡೋದಕ್ಕೆ ಸಾಧ್ಯ ಇಲ್ಲ, ನೀರಿಗೆ ಅದನ್ನು ತೊಯ್ಸೋದಕ್ಕೆ ಸಾಧ್ಯ ಇಲ್ಲ, ಮತ್ತು ಗಾಳಿಗೆ ಒಣಗಿಸೋದಕ್ಕೂ ಕೂಡ ಸಾಧ್ಯ ಇಲ್ಲ. ಅಂಥದ್ದು ಈ ಆತ್ಮ. ಯಾವುದರಿಂದನೂ ಏನೂ ಮಾಡೋದಕ್ಕೆ ಸಾಧ್ಯ ಇಲ್ಲ. ಆತ್ಮ ಅಂತಕ್ಕಂಥದ್ದು ಅಂಥದ್ದದು, ಯಾವುದಕ್ಕೂ ಸಿಗದೇ ಇರ್ತಕ್ಕಂಥದ್ದು, ಆದರೆ ಎಲ್ಲ ಕ್ರಿಯೆಗಳನ್ನು ಮಾಡುವಂಥದ್ದದು ಅಂತ ಹೇಳಿದ್ದಾನೆ. ಮತ್ತೆ ಮುಂದುವರೆದು ಹೇಳ್ತಾನೆ, ಅದನ್ನೇ ಅದೇ ರೀತಿಯ ಮಾಹಿತಿಯನ್ನೇ ಮತ್ತೆ ಮುಂದುವರಿಸ್ತಾನೆ. ಅಚ್ಛೇದ್ಯೋಯಮದಹ್ಯೋಯಂ ಅಕ್ಲೇದ್ಯೋ ಶೋಷ್ಯ ಏವ ಚ ನಿತ್ಯ ಸರ್ವಗತಸ್ಥಾಣು ಅರಚೋಯಂ ಸನಾತನಃ ಅಂತ ಹೇಳಿದ. ಅಂದರೆ ಈ ಆತ್ಮವನ್ನು ಕತ್ತರಿಸೋದಕ್ಕಾಗಲ್ಲ, ಸುಡೋದಕ್ಕಾಗಲ್ಲ, ನೆನೆಸೋದಕ್ಕಾಗಲ್ಲ, ಒಣಗಿಸೋದಕ್ಕೂ ಆಗಲ್ಲ. ಮತ್ತೆ ಅದನ್ನು ಹೇಳ್ತಾ ಇದ್ದಾನೆ ಒತ್ತಿ ಒತ್ತಿ. ಇವನು ನಿತ್ಯ ಸತ್ಯವಾದಂಥವನು ಮತ್ತು ಈ ಅಚಲವಾದಂಥ ಸನಾತನವಾಗಿರ್ತಕ್ಕಂಥವನು. ಯಾವುದಕ್ಕೂ ಸಾಧ್ಯ ಇಲ್ಲ ನಾಶ ಮಾಡೋದಕ್ಕೆ. ದೇಹದಲ್ಲಿ ಇರ್ತಕ್ಕಂಥ ಈ ಆತ್ಮ ಅನ್ನುವಂಥದ್ದು ದೇಹಕ್ಕೆ ಎಲ್ಲ ಚೇತನವನ್ನು ಕೊಡುತ್ತೆ. ಯಾವುದಕ್ಕೂ ಬಾಧಕ ಇಲ್ಲ, ಇದಕ್ಕೆ ಯಾವುದೇ ರೀತಿಯ ಬಾಧಕ ಇಲ್ಲ ಆತ್ಮಕ್ಕೆ. ದೇಹದ ಎಲ್ಲ ಕ್ರಿಯೆಗಳಿಗೆ ಅದು ಆಧಾರವಾಗಿರುತ್ತೆ. ಯಾವ ಕ್ರಿಯೆಯನ್ನು ಮಾಡದೇ ಇದ್ದರೂ ಅದು ಎಲ್ಲದಕ್ಕೂ ಆಧಾರವಾಗಿರುತ್ತೆ. ಹಿಂದೆ ಇದೆ, ಈಗಲೂ ಇದೆ, ಮುಂದೆನೂ ಇರುತ್ತೆ. ಅದು ನಾಶವಾಗುವಂಥದ್ದಲ್ಲ. ನಾಶವಾಗುವಂಥ ವಸ್ತುವಿನ ಜೊತೆಯಲ್ಲಿ ನಾಶವಾಗದೆ ಉಳಿತಕ್ಕಂಥದ್ದು ಈ ಆತ್ಮ.
ಇದನ್ನು ಏನೂ ಮಾಡೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಮಾಹಿತಿಯನ್ನು ಕೊಡ್ತಾ ಶ್ರೀಕೃಷ್ಣ ಅರ್ಜುನನಿಗೆ ಆತ್ಮನಿಗೆ ಸಂಬಂಧಿಸಿದಂಥ ಸಮಗ್ರ ಮಾಹಿತಿಯನ್ನು ತಿಳಿಸ್ತಾ ಇದ್ದಾನೆ. ಈ ಮೂಲಕವಾಗಿ ಎಲ್ಲರಿಗೂ ಕೂಡ ಆತ್ಮ ಅಂದರೆ ಏನು, ಅದು ಹೇಗೆ ವರ್ತಿಸುತ್ತೆ, ಅದರ ಇರುವಿಕೆ ಎಂಥದ್ದು ಅನ್ನುವಂಥ ಸಮಗ್ರ ಮಾಹಿತಿಯನ್ನು ನಮಗೆ ಈ ಗೀತೋಪದೇಶದ ಮೂಲಕ ಶ್ರೀಕೃಷ್ಣ ನಮಗೆಲ್ಲ ತಿಳಿಸಿದ್ದಾನೆ. ಇಂಥ ಒಂದು ಅಮರವಾದ, ಅಚಲವಾದ, ನಿತ್ಯವಾದ, ಸತ್ಯವಾದ ಆತ್ಮ ಅನ್ನುವಂಥದ್ದು ನಮ್ಮ ನಿಮ್ಮೆಲ್ಲರಲ್ಲಿಯೂ ಕೂಡ ಪ್ರತಿಯೊಂದು ಕ್ರಿಯೆಗಳಿಗೂ ಕೂಡ ಅದು ಸಹಾಯ ಮಾಡುತ್ತೆ. ಅದು ಯಾವ ಕ್ರಿಯೆಯನ್ನು ಮಾಡಲ್ಲ, ಎಲ್ಲವನ್ನೂ ನೋಡ್ತಾ ಇರುತ್ತೆ, ಆದರೆ ಯಾವುದನ್ನೂ ಅದು ಮಾಡೋದಿಲ್ಲ. ಮಾಡೋದಕ್ಕೆ ಚೇತನವನ್ನು ಕೊಡುತ್ತೆ. ಆ ಚೇತನವನ್ನು ಪಡ್ಕೊಂಡಂಥ ಶರೀರ ಎಲ್ಲ ಕ್ರಿಯೆಗಳನ್ನು ಮಾಡ್ತಾ ಇರುತ್ತೆ. ಆ ಶರೀರ ಯಾವಾಗ ಅದು ವ್ಯರ್ಥವಾಗುತ್ತೋ ಆವಾಗ ಆ ಆತ್ಮ ಬೇರೆ ಶರೀರಕ್ಕೆ ಹೋಗುತ್ತೆ ಅನ್ನುವಂಥ ಸಮಗ್ರವಾದ ಆತ್ಮ ಸಂಬಂಧವಾದಂಥ ಮಾಹಿತಿಯನ್ನು ಅರ್ಜುನನಿಗೆ ಬೋಧಿಸಿದ್ದಾನೆ ಶ್ರೀಕೃಷ್ಣ ಅಂತ ತಿಳಿಸ್ತಾ ಇವತ್ತಿನ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.